ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿಯ ಚಿಕ್ಕದಾಳುವಾಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಕ ಲೋಟಿ ಗ್ರಾಮದ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಜಾಬ್ ಕಾರ್ಡ್ ಹೊಂದಿರುವ ಫಲಾನುಭವಿಗಳಿಗೆ ಗೋಕಟ್ಟೆ, ರಾಜಕಾಲುವೆ ಹಾಗೂ ಕೆರೆ ಒಳೆತ್ತುವ ಹಾಗೂ ಕಾಮಗಾರಿಗಳ ಕೆಲಸಗಳಲ್ಲಿ ಜಾಬ್ ಕಾರ್ಡ್ ಹೊಂದಿರುವ ಫಲಾನುಭವಿಗಳಿಗೆ ಕೆಲಸವನ್ನು ನೀಡದೆ ಜೆಸಿಬಿಗಳಿಂದ ಕೆಲಸವನ್ನು ಮಾಡಿ ಯಂತ್ರೋಪಕರಣಗಳನ್ನು ಬಳಸಿಕೊಂಡು ಕಾಮಗಾರಿಗಳ ಕೆಲಸವನ್ನು ಮುಗಿಸಿ ಎನ್ಎಂಎಂಎಸ್ ತಂತ್ರಾಂಶ ನಕಲಿ ಕೂಲಿ ಕಾರ್ಮಿಕರನ್ನು ದಾಖಲಿಸಿ ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸಿಕೊಂಡು ಕೇವಲ ಬೆರಳೆಣಿಕೆಯಷ್ಟು ಗುತ್ತಿಗೆದಾರರು ಮಾತ್ರ ಈ ನರೇಗಾ ಯೋಜನೆಯಡಿಯಲ್ಲಿ ಅಗರ್ಭ ಶ್ರೀಮಂತರಾಗಿದ್ದಾರೆ. ಇನ್ನುಳಿದ ಜಾಬ್ ಕಾರ್ಡ್ ಹೊಂದಿರುವ ಫಲಾನುಭವಿಗಳು ನರೇಗಾ ಯೋಜನೆಯಿಂದ ವಂಚಿತರಾಗಿ ಸರ್ಕಾರದ ಹಣವನ್ನು ಬಳಸಿಕೊಳ್ಳದೆ ನರೇಗಾ ಯೋಜನೆಯ ಮಾಹಿತಿಯನ್ನು ನೀಡದೆ ಮಕ್ಮಲ್ ಟೋಪಿ ಹಾಕ್ತಾ ಇರುವ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ಈ ದಿನದಂದು ನರೇಗಾ ಯೋಜನೆಯಡಿಯಲ್ಲಿ ನಮಗೆ ಕೆಲಸ ಕೊಡಿ ಮತ್ತು ನಮಗೆ ಸವಲತ್ತುಗಳನ್ನು ನೀಡಿ ಅಂತ ಚಿಕ್ಕದಾಳುವಾಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಜನಕಲೋಟಿ ಗ್ರಾಮದ ನರೇಗಾ ಯೋಜನೆಯ ವಂಚಿತರಾದ ಫಲಾನುಭವಿಗಳಿಂದ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಇನ್ನಾದರೂ ನಮಗೆ ನರೇಗಾ ಯೋಜನೆಯಡಿಯಲ್ಲಿ ಕೆಲಸ ನೀಡುವವರೇ ಅಂತ ಯಕ್ಷ ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. ಇದು ಕಾದು ನೋಡಬೇಕಾಗಿದೆ. ಜನಕಲೋಟಿ ಗ್ರಾಮದ ನೊಂದ ಹೆಣ್ಣು ಮಕ್ಕಳು, ನರೇಗಾ ಯೋಜನೆಯ ವಂಚಿತರಾದ ಹೆಣ್ಣು ಮಕ್ಕಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ವರದಿ ಶ್ರೀನಿವಾಸ ಮಧುಗಿರಿ.
ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಂದಾಗ ಅನ್ಯಾಯ ಅನ್ಯಾಯ. ಅಯ್ಯಯ್ಯೋ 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 ಬೇಕೇ ಬೇಕಂದ್ರೆ ಕೆಲಸ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು. ಆಮೇಲೆ ಕೆಲಸ ಕೊಡಿ, ಕೆಲಸ ಕೊಡಿ ಅಂತೀನಿ, ಇಲ್ಲದಿದ್ದರೆ ಕುರ್ಚಿ ಖಾಲಿ ಮಾಡಿ. ಕೆಲಸ ಕೊಡಿ, ಕೆಲಸ ಕೊಡಿ, ಕೆಲಸ ಕೊಡಿ, ಕೆಲಸ ಕೊಡಿ, ಇಲ್ಲದಿದ್ದರೆ ಕುರ್ಚಿ ಖಾಲಿ ಮಾಡಿ ಅನ್ಬೇಕ.
ಬರ್ತೀವಿ, ನಾವು ಬರ್ತೀವಿ. ಎಲ್ಲ ಪರಿಶೀಲನೆ ಮಾಡ್ತೀವಿ. ಎಲ್ಲ ಅವೆಲ್ಲ ಇಲ್ಲ, ಜಾಸ್ತಿ ಇಲ್ಲ.
ಅಮ್ಮ, ಗ್ರಾಮ ಸಭಾ ಅಂತ ಅಂತೀವಿ. ಗ್ರಾಮ ಸಭೆಗೆ ಪರಮಾಧಿಕಾರ, ನಮ್ಮೂರಿಗೆ ನಾವೇ ಸರ್ಕಾರ. ನೀವು ಕೇಳ್ತಕ್ಕಂಥ ಆ ಗ್ರಾಮ ಸಭೆಗೆ ಎಲ್ಲರೂ ಅಂದ್ರೆ PDO sir ಹೇಳ್ತಾರೆ, ಇಂಥ ತಾರೀ ಇಂಥ ದಿನ ಗ್ರಾಮ ಸಭೆ ಐತೆ ಅಂತೇಳಿ ನಮ್ಗೆ ಮಾಡ್ತಾರೆ.
ಹೇಳ್ತೀವಿ.
ನಾನು ನಿಮ್ಗೆ ಹೇಳ್ತೀನಿ, ಅವಾಗ ಅಷ್ಟು ಬರಂದ್ರಿ ಎಷ್ಟು ಅನುದಾನ ಬಂದಿತ್ತು, ಎಷ್ಟು ಖರ್ಚಾಗೈತೆ, ಎಲ್ಲೆಲ್ಲಿ ಕಾಮಗಾರಿ ಮಾಡಿದಿರಿ, ಫೋಟೋ ಸಮೇತ ಕೇಳೋಣ. ನೀವು ಹೆದ್ರಕ್ ಹೋಗ್ಬೇಡ್ರಿ. ಆಮೇಲೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂತ ಮಾಡ್ತಾರೆ, ಆಡಿಟ್, ಅದ್ರಾಗೂ ತೆಗಿಯಕ್ ಬರ್ತೈತೆ. ಏನು ಇದು ಮಾಡಕ್ ಹೋಗಿ ಹಿಂದಿಂದು ತೆಗಿಯಕ್ ಬರ್ತೈತೆ. ಈಗ ಮೊದಲಿನ ಹೆಜ್ಜೆ ಇಟ್ಟಿದ್ದೀರಿ, ಮೊದಲು ಇದು ಯಶಸ್ವಿ ಆಗೋಣ.
ಅವೆಲ್ಲ ಅನುಕೂಲ ಮಾಡೋಣ.
ತಕ್ಕೊಳೋರು ಯಾರಮ್ಮ? ನನ್ನ ಪ್ರಶ್ನೆ ತಡಿ.
ನೀವು ಜಾಬ್ ಕಾರ್ಡು ಹೇಳ್ತೀನಿ ಕೇಳಿ. ಇವತ್ತು ನಿಮ್ಮ ಹಕ್ಕು ಏನಿದೆ, ರೈಟ್ಸು, ಜಾಬ್ ಕಾರ್ಡ್ ಮಾತ್ರ ಯಾರಿಗೂ ಹಂಚ್ಬಿಟ್ಟು ಸಾಲಕ್ಕೆ ಕೊಡಬೇಡಿ, ಒಬ್ಬರಿಗೆ ವಿನಿಯೋಗಿಸ್ಬೇಡಿ. ನಿಮ್ಮ ಹಕ್ಕು ಅದು ಜಾಬ್ ಕಾರ್ಡು. ನಿಮ್ಮ ರೇಷನ್ ಕಾರ್ಡ್ ಬೇರೆಯವ್ರಿಗೆ ಅಕ್ಕಿ ತಗೊಂಡು ಕೊಡ್ತೀರೋ ಅದು ನಿಮ್ಮ ತಪ್ಪದು. ಜಾಬ್ ಕಾರ್ಡ್ ಮಾತ್ರ ಯಾರಿಗೂ ಕೊಡಬೇಡಿ, ನಿಮ್ಮ ರೈಟ್ಸ್ ಅದು. ನಿಮ್ಮ ಮನೆ ಬಾಗಿಲಿಗೆ ಕೂಲಿ ಬರುತ್ತೆ ಬರ್ತಾರೆ. ಕೂಲಿ ಕಾರ್ಡ್ ಯಾರು ಕೊಡ್ಬೇಕು? ಒಂದ್ ನಿಮಿಷ, ಅದನ್ನ ಆಯ್ತು. ನಿಮ್ಮ ಮೆಕ್ಕ ಮೇಡಮ್ ಅವರು ಸ್ಪಷ್ಟವಾಗಿ ನಿಮಗೆ ಗ್ರಾಮೀಣ ಭಾಗದ ಬಡ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ತಕ್ಕಂಥ ಸೇವೆ ಭಾಳ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಪ್ರತಿಯೊಬ್ಬರು ನಿಮ್ಮ ಗ್ರಾಮಾಂತರ ಜನರು ಕೂಲಿಯನ್ನು ಕೊಡ್ತೀವಿ, ನಿಮಗೆ ಅನುಕೂಲ ಪಡ್ಕೋಬೇಕು ಅಂತ ಎರಡು ಮಾತು ಹೇಳ್ತೀನಿ.
ಸರ್, ಇಷ್ಟು ವರ್ಷ ಯಾಕೆ ಸರ್ ಮಾಡಿ ಹೇಳಿಲ್ಲ ನಮ್ಗೆ?
ಹಾಂ,
ಇಷ್ಟು ವರ್ಷ ಯಾಕೆ ಹೇಳಿಲ್ಲ?
ಮುಗ್ದೋಗೈತಿನ್ನ, ಮುಗ್ದೋಗೈತೆ.
ಮುಗಿದೋಗಿದೆ. ಇಲ್ಲಿಂದ ಈಗ ಬಂದಿದ್ರೆ ನಿಮ್ಮ ಕೆಲಸ ಕೊಡ್ತೀವಿ, ನಿಮ್ಮ ಕೂಲಿ ಕೊಡ್ತೀವಿ. ಮೇಡಮ್ ಅವರಿದ್ದಾರೆ, ಈಗ ಹೇಳಿದ್ವಿ ನಾವು, ನಿಮ್ಮ ಕೆಲಸ ಕೊಡ್ತೀವಿ.
ಅಲ್ಲ ಸರ್, ಕಾಲೋನಿಗೆ ಚರಂಡಿನೇ ಮಾಡಿಲ್ಲ, ಅವ್ರ ಬಿಲ್ ಆಗದಂತೆ ಹೆಂಗ್ ಸರ್ ನೀವು ಬಿಲ್ ಮಾಡಿದ್ದೀರಾ?
ಅದೇನೋ ಪರಿಶೀಲನೆ ಮಾಡೋಣ.
ಇಷ್ಟು ವರ್ಷ ಕುಂಟೆ ತೆಗಿತಾ ಇಲ್ಲ, ಅದನ್ನೇ ಅಚ್ಚುಕಟ್ಟು ಮಾಡಿ
ನಾವು ಹೊಸಬ್ರು,
ರೀ, ರೀ, ರೀ,
ಅದಕ್ಕೆ ಬಿಲ್ ಅಂತ
ಒಂದು ನಿಮಿಷ ಇರ್ರಿ ಮೇಡಮ್ ಅವರೇ, ಅದು ಯಾವ ವರ್ಕು ಏನು ಅಂತ ಕೇಳಿ ವಿಚಾರ ಮಾಡೋಣ.
ರೀ, ನಿಮ್ಮ ಹಕ್ಕು ಕೇಳಿ, ಕೇಳಿ, ನೀವು ಹಕ್ಕು, ಅದನ್ನ ನಿಮ್ಮ ಹಕ್ಕು ಮಾತಾಡ್ರಿ.
ಚರಂಡಿನೇ ಮಾಡಿಲ್ಲ ಮೇಡಮ್ಮ, ಜನಕೋಟೆಯಲ್ಲಿ ಚರಂಡಿನೇ ಮಾಡಿಲ್ಲ ಕಾಲೋನಿಗೆ, ಅವ್ರ ಬಿಲ್ ಆಗೈತೆ.
ಮಾತಾಡಿ. ಯಾವ ಊರ್ದು?
ಯಾಕೆ ಸರ್ ನೀವು ಹೆಂಗ ಬಿಲ್ ಮಾಡ್ತೀರಿ ಸರ್?
ವಿಚಾರ ಮಾಡೋಣ ಇರ್ರಿ. ಅದ್ಯಾವ
ಒಂದೆಲ್ಲ ಊರಲ್ಲಿ ಬಂದ್ಬಿಟ್ಟು ಎಲ್ಲಿ ಚರಂಡಿ ಮಾಡಿದ್ದೀರಾ, ಎಲ್ಲಿ ರೋಡ್ ಮಾಡಿದ್ದೀರಾ, ಒಂದಿನ ಬಂದಿಲ್ಲ.
ಇಲ್ಲ, ನಾವು ಈಗ ಹೊಸಬ್ರು, ಇಲ್ಲ, ಹೊಸಬ್ರು ಇನ್ನ ಏನಾಗಿದೆ.
Next చెప్పు
ವಿಚಾರ ಮಾಡ್ತೀವಿ ನಾವು.
ಅಲ್ಲ, ಈಗ ಬೇಗ ನಮ್ಗೆ ಲೇಟ್ ಮಾಡ್ಕೊಂತ ಕುಂದ್ರಬೇಡ.
ಕೊಡ್ತೀವಿ ಮೇಡಮ್, ಇವಾಗ ಕರೆಂಟ್ ಬಂದರೆ ಇಲ್ಲೇ ಕೊಡ್ತೀನಿ.
ನಾವು ಸುನ್ವಾಡಿಗೆ ಹೋಗ್ಬೇಕು. 80 ವರ್ಷದ ಮುದುಕಿನ ಬಿಟ್ಟು ಬಂದಿದ್ದೀನಿ ನಾನು, ಇದು ಇವ್ರ ಸಂಬಂಧ.
ನಾನು ಬಾಣ್ತಿನ ಬಿಟ್ಟು ಬಂದಿದ್ದೀನಿ ಸರ್.
ನಾನು ಲೇಟ್ ಮಾಡಬೇಡಿ ನನಗೆ.
ಸಮಸ್ಯೆ ಕಂಡು ನೋಡ್ರಿ ಪಾಪ, ಇವ್ರೇನು ಇದೇ ಮಾಡ್ತಾ ಇದ್ದಾರೆ.
ಯಾಕಂದ್ರೆ
ಸೇರಿಸ್ಕೊಡಪ್ಪ, ಹೋಗಪ್ಪ.
ಇಲ್ಲಿ ಕೇಳ್ರಿ, ನನ್ನ ಬಗ್ಗೆ ನೀವು ತಿಳ್ಕೊಂಡಿಲ್ಲ ಸರ್. 30 ವರ್ಷ SR Hiremath ಅವ್ರ ಕೈಯಾಗ ನಾನು ಟ್ರೈನಿಂಗ್ ಆಗಿ ಕೆಲಸ ಮಾಡಿ 15 ವರ್ಷದಲ್ಲಿ ಸರ್
ఓయ్ సిక్కమ్మ ఓయ్
ಈಗ ಈಗ ಎಷ್ಟು ಜನ ಬಂದಿರಿ ಎಲ್ಲ?
ಮಧುಗಿರಿ ತಾಲೂಕಿಂದ ಆ ಕಡೆ ಬಳ್ಳಾರಿ ಕೆಲಸ.
ಎಲ್ಲ ಟೋಟ್ಲ್ ಎಲ್ಲ ಇದೆ. ಯಾವ ಗ್ರಾಮಸ್ಥರು, ಯಾವ ಊರವರು?
ಎಲ್ಲ వెనకలోటారా.
ಎಲ್ಲ ಜನಕ್ರೋಟಿಯವರೇ. ಈಗ ನಮ್ಮ ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನಪ್ಪ ಅಂದರೆ, ಸರ್ಕಾರದ ಆದೇಶ ಕಾಯ್ದೆ ಏನು ಹೇಳುತ್ತೆ ಅಂದರೆ, ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಯು ಸಮೇತ ಕೂಲಿ ಕೆಲಸವನ್ನು 100 ದಿನ ಕೂಲಿ ಕೊಡ್ತಕ್ಕಂಥ ಕರ್ತವ್ಯ ಇದೆ. ಗ್ರಾಮ ಪಂಚಾಯತಿ ಜವಾಬ್ದಾರಿ ಇದು. ನಾವು ಕೂಲಿ ಕೊಡ್ತೀವಿ, ನೀವು ಕೆಲಸ ಮಾಡಿ ಅದರ ಅನುಕೂಲ ಪಡ್ಕೊಳ್ಳಿ, ಊರು ಡೆವಲಪ್ಮೆಂಟ್ ಆಗ್ತದೆ. ಏನಮ್ಮ, ನಾವು ನಿಮಗೆ ಸಹಕಾರ ಕೊಡ್ತೀವಿ, ರಾತ್ರಿ ಎನಿ ಟೈಮ್ ಸಹಕಾರ ಕೊಡ್ತೀವಿ. ನಿಮಗೆ ಏನು ಅನುಕೂಲ ಬೇಕೋ ನಾವು ಕೋಪ್ರೇಟಿವ್ ಮಾಡ್ತೀವಿ, ನೀವು ಕೆಲಸ ಮಾಡಿ ನಾವು ಕೊಡಿಸ್ತೀವಿ. ನಾವು ಇವತ್ತು ನೀವು ಇಲ್ಲಿ ಪಂಚಾಯತಿಗೆ ಬಂದಿದ್ರ ಮೇಡಮ್ ಅಲ್ಲ, ನಾವು ನಮ್ಮ ಹತ್ರ ನೀವು ಯಾವತ್ತು ಬಂದಿದ್ದೀರಾ? ಅಲ್ಲೇ ಆಯ್ತು, ಕೊಡಿಸ್ಕೊಡ್ತೀವಿ. ಈಗ
ಗಲಾಟೆ ಬೇಡ, ಗಲಾಟೆ ಬೇಡ.
ಅವ್ರು ಹೇಳ್ತಾರೆ, ಒಬ್ಬೊಬ್ರು ಹೇಳಿ, ಅವ್ರಿದ್ದ ಮೇಲೆ ನೀವು ಹೇಳಂಗಿಲ್ಲ, ಅವ್ರಿದ್ದ ಮೇಲೆ
ఓయ్ చెప్పండి అట్లా, మీరు
ಮೇಡಮ್ ಅವ್ರು ಹೇಳ್ತಾರೆ.
ನಮ್ ಕೇಳ್ರಿ ಇಲ್ಲಿ,
ఊరికే నోర్లు ఉండేదా?
ನಾವು
చెప్పండి కూడా అట్లా,
ಅದು ಹಿಂದಿನ ಹರಕತೆ ನಮಗೆ ಬೇಡ.
ಬೇಡ, ಈಗ ನಿಮಗೆ
ఊరికే చెప్పండి కూడా లేసి ఊరికే చెప్పండి కూడా.
ಈಗಿಂದಲ್ಲ, ಈಗಿಂದ ರೀಸೆಂಟ್ ಆಗಿ ಏನೈತಲ್ಲ ಇಲ್ಲಿ ಕೇಳ್ರಿ,
ಕೂಲಿ ಬೇಕು, ನೀವು ಕೆಲಸ ಮಾಡಿ ಕೂಲಿ ಕೊಡ್ತೀವಿ. ಏನು ಕಾನೂನು ಇದೆಯೋ ಅದ್ರ ಪ್ರಕಾರ ಸಹಾಯ ಮಾಡಿಕೊಡ್ತೀವಿ, ನಾವು ಸಿದ್ಧ ಇದ್ದೀವಿ.
ಇಲ್ಲಿ ಕೇಳ್ರಮ್ಮ, ಇಲ್ಲೇ ಕೇಳ್ರಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು SCA ಮಕ್ಕಾವಿ ಅಂತೇಳಿ. ನಾನು ಹುಟ್ಟಿದ್ದು ಮಧುಗಿರಿ ತಾಲೂಕು ಕೊಡಗದಳಪುರದ ಸುನವಾಡಿ ಅಂತೇಳಿ ನಮ್ಮ ಗ್ರಾಮ. ನಾವು ಬಡತನದಿಂದ ಬಂದಂಥ ಮಹಿಳೆ. ನಾನು ಮುಸ್ಲಿಮ್ಸ್ ಜಾತಿ ಒಳಗೆ. ನಂದು ಅಂದರೆ ಗೋರಿಬಿದ್ಲೂರಲ್ಲಿ ಕುರಿ ಉಣ್ಣೆ ನೂಲೋದ್ರ ಬಗ್ಗೆ ನಾನು ತರಬೇತಿ ತಗೊಂಡೆ. ಧಾರವಾಡದವ್ರು ಬಂದು ನನಗೆ ತರಬೇತಿ ಕೊಟ್ಟಿದ್ರು. ಕರ್ನಾಟಕಕ್ಕೆ ನಂದು ಸೆಕೆಂಡ್ ಕ್ಲಾಸ್ ಬಂತು. ಅವರು ನಿನ್ನ ಎಲ್ಲಾದರೂ ಸಮಾಜ ಸೇವೆ ಮಾಡೋಕ್ಕೆ ನೀನು ಒಪ್ಪಿಗೆ ಐತಾ ಅಂತ ಕೇಳಿದಾಗ ನನಗೆ ಒಪ್ಪಿಗೆ ಐತ್ರಿ ಅಂತ ಹೇಳಿದೆ. ಅವಾಗ ಬರ್ಕೊಟ್ಟಿದಾಗ ಅವ್ರು ಏನು ಮಾಡಿದ್ರು, ರಾತ್ರಿ 12 ಗಂಟೆಗೆ ಬಂದು ನನಗೆ ಅಲ್ಲಿ ಟೀಚರ್ ಅಂತೇಳಿ ತೊಗೊಂಡ್ರು. ನಾವು ಈ ಗ್ರಾಮೀಣ ಮಟ್ಟದಾಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಏನು ಜನಗಳಿದ್ದೀರಲ್ಲ, ಅವರ ಸಂಘಟನೆಯಲ್ಲಿ ನಾನು ಒಂದು NGOದಲ್ಲಿ 35 ವರ್ಷ ನಾ ಕೆಲಸ ಮಾಡಿ ನಾ ಮತ್ತೆ ಏನು ಮಾಡಿದೆ ಅಂದರೆ, ನಾನು ನಮ್ಮ ತಾಯಿಯವರಿಗೆ 70 ವರ್ಷ ಆಗಿದೆ ಈಗ, ಅವ್ರಿಗೆ ನೋಡ್ಕೊಳಂಗಿಲ್ಲ ಅಂತೇಳಿ ಆ ಇದಕ್ಕೆ ರಾಜೀನಾಮೆ ಕೊಟ್ಟು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಲ್ಲಿ ನಾನು ಸುಮಾರು 12 ವರ್ಷ 2005ರಿಂದ ನಾನು ಕಾಯ್ದೆ ಯಾವಾಗಲಿಂದ ಆಗೈತೆ ಅವಾಗಲಿಂದ ನಾನು ಜನಗಳಿಗೆ ಮಾಹಿತಿ ಕೊಡೋದು, ಜಾಬ್ ಕಾರ್ಡ್ ಕೊಡಿಸೋದು, ಕೂಲಿ ಕೆಲಸ ಕೊಡಿಸೋದು, ಅವ್ರು 15 ದಿನದೊಳಗೇನೆ ಕೂಲಿ ಕೆಲಸ ಕೊಡಲಿಲ್ಲ ಅಂದರೆ ನಿರುದ್ಯೋಗ ಭತ್ಯೆಗೆ ಅರ್ಜಿ ಹಾಕ್ಸೋದು, ಆಮೇಲೆ ಸಂಘಟನೆ ಮುಖಾಂತರ ನಾನು ಕೆಲಸ ಮಾಡ್ಕೊತ ಬಂದಿದ್ದೀನಿ. ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಏನಿತ್ತು ಅಂದಿನ ಸರ್ಕಾರ, BJP ಸರ್ಕಾರ, ಯಾವ ಸರ್ಕಾರಕ್ಕೂ ನಾವು ಬೈಯೋದು ಬೇಡ, ಎಲ್ಲರೂ ಒಂದೇ ನಮಗೆ. ಅವತ್ತು ಜನಾರ್ದನ್ ರೆಡ್ಡಿ ಅವರು ಪರಿಸರ ಹಾಳು ಮಾಡಿ ಗಣಿಗಾರಿಕೆ ಮಾಡಿ ಲೂಟಿ ಮಾಡ್ತಾ ಇದ್ರಲ್ಲ, ಅದ್ರ ಬಗ್ಗೆ 2009ರಿಂದ ಹಿಡಿದು 2012ರವರೆಗೆ ನಿಮ್ಮಂಥ ಮಹಿಳೆಯರನ್ನು ಕರ್ಕೊಂಡೋಗಿ ಸಾಕಷ್ಟು ಹೋರಾಟ ಮಾಡಿ ಅಲ್ಲಿ ಯಶಸ್ವಿಯಾದ್ವಿ. ಮತ್ತೆ ಇಲ್ಲೇ ನಿಮ್ಮ ಕೇತ್ಕನಹಳ್ಳಿ ಕುಮಾರಸ್ವಾಮಿ, HD Kumaraswamy ಅವರು SC ST ಜನಾಂಗದ ಗೋಮಾಳ ಜಮೀನನ್ನು ಒತ್ತುವರಿ ಮಾಡಿಕೊಂಡು SC ST ಜನಕ್ಕೆ ಏನು ಅನ್ಯಾಯ ಮಾಡಿದ್ರು ಅದ್ರ ಬಗ್ಗೆ ನಾನು ಸಾಕಷ್ಟು ಕೆಲಸ ಮಾಡಿ ಅದು ಸಂಘಟನೆ ಮುಖಾಂತರ ಯಶಸ್ವಿಯಾಗಿ ಬಂದೀನಿ. ಈಗ ಬಂದಿರೋ ನಾವು ಉದ್ದೇಶ ಇಷ್ಟೇ, ಮಧುಗಿರಿ ತಾಲೂಕು ನಮ್ಮದು. ನಾನು ಹುಟ್ಟಿದ್ದೂರಲ್ಲಿ ನಾ ಏನಾದರೂ ಒಂದು ತಾಲೂಕಿನಲ್ಲಿ ಒಂದು ಯಶಸ್ವಿಯಾಗಿ ನಾನು ಒಂದು ಕೆಲಸ ಮಾಡಬೇಕು, ತೋರಿಸ್ಕೊಡ್ಬೇಕು ಅಂತೇಳಿ ಇದು ಮಾಡಿಕೊಂಡು ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ 2005ರಾಗ ಏನು ಕಾಯ್ದೆ ಮಾಡಿರು ಅಂದರೆ ಉದ್ದೇಶ ಇಷ್ಟೇ, ದುಡಿಯುವ ಕೈಗಳಿಗೆ ಕೆಲಸ ಕೊಡಿ, ಹೊಟ್ಟೆ ತುಂಬ ಅನ್ನ ಹಾಕಿ ಗೂಳೆ ಹೋಗುವುದನ್ನು ತಪ್ಪಿಸಿರಿ. ಅಂದರೆ ಅವರ ಮಕ್ಕಳ ಶಿಕ್ಷಣ ಹೆಚ್ಚಿಗೆ ಆಗಬೇಕು, ಅವರ ಗ್ರಾಮದಲ್ಲಿ ಕಾಮಗಾರಿಗಳು ಏನು ಮಾಡ್ತಿರಲ್ಲ, ಅಂತರ್ಜಲ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಆಗಬೇಕು ಅಂತೇಳಿ ಈ ಕಾಯ್ದೆ ಏನು ಮಾಡಿರಲ್ಲ. ಇಲ್ಲಿ ಬಂದು ನೋಡ್ತೀನಿ, ಈಗ ಬಂದು ನಾನು 2 ವರ್ಷ ಆಯ್ತು. ಮೊದಲು ಕೊಡಗದಳ ಗ್ರಾಮ ಪಂಚಾಯತಿಗೆ ಕಾಲಿಟ್ವಿ. ಅಲ್ಲಿ ಒಂದು ಸ್ವಲ್ಪ ಅಡ್ಡಿ ಇರಲಿಲ್ಲ, ಅವರು ಕೆಲಸ ಕೊಡ್ತಿರ್ಲಿಲ್ಲ. JCB ಹಚ್ಚೋದು, ಯಾರ ಹೆಸ್ರಿಗೋ ದುಡ್ಡು ಹಾಕೋದು, ತೆಗಿಯೋದು ಮಾಡ್ತಿದ್ರು. ಆಮೇಲೆ ನಾವು ಮೊದಲು ಸುನುವಾಡಿ, ಬೈರೇನಗರ, ಕೊಡಗದಳ ಸಂಘಟನೆ ಮಾಡಿದ್ವಿ. ಸಂಘಟನೆ ಮುಖಾಂತರ ಅರ್ಜಿ ಕೊಟ್ವಿ. ಆ PDO 3 ತಿಂಗಳಾದರೂ ಕೆಲಸ ಕೊಡಲಿಲ್ಲ ಜನಗಳಿಗೆ. ಆವಾಗ ಒಂದು ಪ್ರತಿಭಟನೆ ಅಂತೇಳಿ ಗ್ರಾಮ ಪಂಚಾಯತಿ ಎದುರುಗಡೆ ಪ್ರತಿಭಟನೆ ಮಾಡಿದ್ವಿ. ನಮ್ದೇನು ಶಕ್ತಿ ಐತೆ, ಮಹಿಳೆಯರ ಶಕ್ತಿ ಎಂಥದೈತೆ ಅನ್ನೋದು ನಾವು ಆ ಗ್ರಾಮದ ಕೊಡಗದಳ ಗ್ರಾಮ ಪಂಚಾಯತಿಯಲ್ಲಿ ತೋರಿಸ್ಕೊಟ್ವಿ. ಅವಾಗ ಅವ್ರು ಏನು ಮಾಡಿದ್ರು, ಕೆಲಸ ಕೊಟ್ಟರು ಜನಗಳಿಗೆ. ಅದು ಎಂಥ ಕೆಲಸ ಕೊಟ್ಟರು ಗೊತ್ತೇನ್ರಿ? ಯಾವುದೋ ಊರಾಗೆ ನಡ್ಕೊಂಡು ಹೋಗಿ ಕೆಲಸ, ಕಲ್ಲು, ಅದು ಕಲ್ಲು ಅಂದರೆ ಕಲ್ಲು, ಒಡ್ರು, ಇದು ನಾವು ಬೈರಾನಗರ ಅಂತೇಳಿ ಕಲ್ಲು ತೆಗಿಯಂಥ ಏರಿಯಾದಾಗೆ ಕೆಲಸ ಕೊಟ್ಟರು. ಆದ್ರೆ ಆ ಕೂಲಿ ಕಾರ್ಮಿಕರಿಗೆ ಒಂದೇ ಮಾತು ಹೇಳಿದೆ ನಾನು, ಅವರು ನಿಮ್ಮನ್ನು ಬಿಡಿಸೋ ಸಲುವಾಗಿ ಕೆಲಸ ಕೊಟ್ಟಾರೆ, ನೀವು ಹೆದರಬೇಡ್ರಿ, ಕೆಲಸ ಮಾಡಿ ತೋರಿಸ್ರಿ ಅಂತ ಹೇಳಿದೆ. ಮಾಡಿದರು. ಆಮೇಲೆ ಇಂಜಿನಿಯರು ಇವ್ರು ಸಿದ್ದರಾಜು ಸರ್ ಇದ್ದಾರಲ್ಲ, ಅವರೇ ಅಲ್ಲಿ ಇದ್ದಿದ್ದು. ಅವ್ರು ಬಂದು ನೋಡಿ, ಮೇಡಮ್ ಅವರೇ ಕೊಡಗಲ್ಲಿ ಕೆರೆನೇ ಹಾಕಿಸ್ಕೊಡ್ತೀನಿ, ನೀವೇನು ವಿಚಾರ ಮಾಡಬೇಡ್ರಿ, ಇಲ್ಲಿಗೆ ಇಷ್ಟು ಕೈ ಬಿಡ್ರಿ ಅಂತೇಳಿ ಅವ್ರು ಹೇಳಿದ ಮ್ಯಾಕೆ ಅಲ್ಲಿ ಕೈ ಬಿಟ್ವಿ. ಕೈ ಬಿಟ್ಟು ಕೊಡಗಲ ಇದು ಕೆರೆಯಲ್ಲಿ ಕೆಲಸ ಕೊಟ್ಟರು. ಅವಾಗ ಒಳ್ಳೆ ರೀತಿಯಿಂದ ಕೂಲಿ ಕಾರ್ಮಿಕರು ಕೆಲಸ ಮಾಡಿ ತೋರಿಸಿದ್ರು. ಆನಂತರ ಅವರು ಸೌಮ್ಯಾವತಿ ಅವ್ರು ಏನು ಮಾಡಿದ್ರು, ಬೇರೆ ಕಡೆ ಹೋದರು. ಈಗ ಮುತ್ತುರಾಜು ಅಂತೇಳಿ PDO ಬಂದಾರೆ. ಒಳ್ಳೆ PDO ರೀ ನಿಜವಾಗ್ಲೂ. ಅವ್ರನ್ನ ನಾನು 30 ವರ್ಷ ಗ್ರಾಮ ಪಂಚಾಯತಿ ಲೆವೆಲ್ ಎಲ್ಲ ಕಡೆ ನಾನು ಆಲ್ ಇಂಡಿಯಾ ಓಡಾಡಿ ಬಂದಕ್ಕೆ ಕೆಲಸ ಮಾಡಿರೋ ಇಂಥ ಅಧಿಕಾರಿಗಳನ್ನ ನಾನು ಎಲ್ಲೂ ನೋಡಿರಲಿಲ್ಲ.
ಊಟ ಇಲ್ಲ ಅಂದ್ರೆ ಊಟ ಕೊಡ್ತಾರೆ, ನೀರಿಲ್ಲ ಅಂದ್ರೆ ನೀರು ತಂದ್ಕೊಡ್ತಾರೆ. ಕೆಲಸ ಮಾಡಕತ್ತಿ.
ಅವ್ರು ಹೆಂಗೆ ಅಂದರೆ, ಕೂಲಿ ಕಾರ್ಮಿಕರು ಒಂದು ಸ್ವಲ್ಪ ಸಮಸ್ಯೆ ಆಗೈತೆ ಅಂದರೆ ಅಲ್ಲೇ ಬರ್ತಾರೆ, ಇಂಜಿನಿಯರು ಅಲ್ಲೇ ಬರ್ತಾರೆ, ಅವ್ರು FTOನು ಅಲ್ಲೇ ಬರ್ತಾರೆ, ಅಲ್ಲೇ ಬಂದು ಅಲ್ಲೇ ಬಗೆಹರಿಸ್ಕೊಂಡು ಹೋಗ್ಬಿಡ್ತಾರೆ.
ಊಟ ಇಲ್ದಿರ ಊಟ ಕೊಡ್ತಾರೆ, ನೀರು ಕೊಡ್ತಾರೆ.
ಹಿಂಗೆ ಬಂದು ಕುಂದ್ರ ಅಂತ ವ್ಯವಸ್ಥೆ ಇಲ್ಲ. ಆಮೇಲೆ ಈಗ ನಿಮ್ಗೆ ಹೇಳ್ತಾ ಇದ್ರು, ನೀವು ಒಬ್ರು ಯಾರೋ ಮಹಿಳೆ ನನಗೆ ಹೇಳಿದ್ರು ಏನಂತೇಳಿ, ಅವರು ದುಡ್ಡು ಡ್ರಾ ಮಾಡ್ಕೊತಾರೆ ರೀ.
ಹೆಂಗ್ ಮಾಡ್ಕೊಂತಾರೆ?
ನಿಮ್ಮ ದುಡ್ಡು ಡ್ರಾ ಮಾಡ್ಕೊಳಕ್ ನಾ ಯಾರ್ರೀ? ನಿಮ್ಮ ದುಡ್ಡು ನೀವು ಮಾಡ್ಕೊಂಡು ನೀವು ತೊಗೊಳೋದದು. ನಾ ಏನೋ ಮಾಹಿತಿ.